ತುಂಬ ಹಿಂದಿನ ಕಾಲದಲ್ಲಿ ನಾರಾಯಣಪುರ ಎಂಬ ಒಂದು ಸುಂದರವಾದ ಊರು ಇತ್ತು. ಆ ಊರಿನಲ್ಲಿ ವೆಂಕಟನಾಥ ಎಂಬ ಒಬ್ಬ ರೈತನಿದ್ದ. ಅವನು ಪ್ರತಿ ಶನಿವಾರ ಮನೆಗೆ ಬೇಕಾದ ಸಾಮಾನುಗಳನ್ನು ಖರೀದಿಸಲು ಪಕ್ಕದ ಶಂಕರಪುರದ ಸಂತೆಗೆ ಹೋಗಿ ಬರುತ್ತಿದ್ದ. ಹೀಗೆ ಇರುವಾಗ ಒಂದು ಶನಿವಾರ ಅವನು ಸಂತೆಗೆಂದು ತನ್ನ ಎತ್ತಿನ ಬಂಡಿಯಲ್ಲಿ ಶಂಕರಪುರಕ್ಕೆ ಹೋಗಿದ್ದ. ಸಂಜೆ ತುಂಬ ತಡವಾಗಿತ್ತು. ಕಗ್ಗತ್ತಲು ಕೂಡ ಆವರಿಸಿತ್ತು. ಅದು ಮಳೆಗಾಲ ಕೂಡ ಆಗಿತ್ತು. ಅವನು ಕಾಡಿನ ಮಧ್ಯೆ ತನ್ನ ಎತ್ತಿನ ಬಂಡಿಯಲ್ಲಿ ಊರಿಗೆ ಹೊರಟಿದ್ದ. ಕಗ್ಗತ್ತಲಾದ್ದರಿಂದ ಮಳೆ ಗಾಳಿಯೂ ಸಹ ಎದ್ದಿತ್ತು. ಮಳೆ ಬರುವ ಮುನ್ಸೂಚನೆ ಇತ್ತು. ಒಣಗಿದ ಎಲೆಗಳು ಗಾಳಿಯ ರಭಸಕ್ಕೆ ಮೇಲೆಲ್ಲ ಹಾರಾಡುತ್ತಿದ್ದವು. ಬಾನಿನಲ್ಲಿ ಮಿಂಚು ಗುಡುಗು ಜೋರಾಗಿತ್ತು. ಮೋಡಗಳು ಒಂದಕ್ಕೊಂದು ಡಿಕ್ಕಿ ಹೊಡೆದು ಭೀಕರ ಗುಡುಗು ಮಿಂಚಿನ ಸಿಡಿಲನ್ನು ತರುತ್ತಿದ್ದವು. ಬಾನಿನ ತುಂಬೆಲ್ಲ ಕವಿದಿದ್ದ ಕಪ್ಪು ಮೋಡಗಳು ಎದುರಿಗೆ ಯಾವುದೇ ದಾರಿಯೂ ಕಾಣದಂತೆ ಮಾಡಿದ್ದವು. ಅಷ್ಟರಲ್ಲಿ ದೋ ಎಂದು ರಣಮಳೆ ಸುರಿಯಲು ಪ್ರಾರಂಭಿಸಿತ್ತು. ಅದು ಎಂಥ ಮಳೆ ಎಂದರೆ ಅತ್ಯಂತ ರಣಭಯಂಕರ ಮಳೆಯಾಗಿತ್ತು. ಮಳೆಯ ಒಂದೊಂದು ಹನಿಗಳು ಮುಳ್ಳಿನಂತೆ ಚುಚ್ಚಲು ಪ್ರಾರಂಭಿಸುತ್ತಿದ್ದವು. ಅಷ್ಟು ರಭಸವಾಗಿ ಮಳೆ ಬೀಳುತ್ತಿತ್ತು. ಭಯಭೀತನಾದ ವೆಂಕಟನಾಥನು ತನ್ನ ಎತ್ತುಗಳಾದ ನಂದಿ ಮತ್ತು ಭೃಂಗಿಗೆ, ಮಳೆ ಅತ್ಯಂತ ಜೋರವಾಗಿ ಬರುತ್ತಿದೆ, ಲೇ ನಂದಿ, ಲೇ ಭೃಂಗಿ, ನಿಧಾನವಾಗಿ ಕಾಲಿಡಿ, ಜಾರಿತು ಜೋಕೆ ಎಂಬುದಾಗಿ ಹೇಳುತ್ತಾನೆ. ಇತ್ತ ನಂದಿ ಮತ್ತು ಭೃಂಗಿ ಮೆಲ್ಲಗೆ ಕೆಸರಿನಲ್ಲಿ ಕಾಲು ಇಡುತ್ತಾ ಗಾಡಿಯನ್ನು ಎಳೆಯುತ್ತಾ ಊರಿನ ಕಡೆಗೆ ಸಾಗುತ್ತಿರುತ್ತವೆ. ಅವುಗಳಿಗೆ ಹೆಜ್ಜೆ ಇಡಲು ಎಲ್ಲಿ ಇಡಬೇಕೆಂದು ಕಾಣಿಸುತ್ತಿರಲಿಲ್ಲ. ಒಮ್ಮೊಮ್ಮೆ ಮಿಂಚು ಬಡಿದಾಗ ಕಾಡೆಲ್ಲ ಹಾಲಿನಂತೆ ಬೆಳಕಾಗುತ್ತಿತ್ತು. ನಂತರ ಮತ್ತೆ ಕಗ್ಗತ್ತಲು ಆವರಿಸುತ್ತಿತ್ತು. ಆ ಕಗ್ಗತ್ತಲು ಅವರನ್ನೇ ನುಂಗುವಂತೆ ಕಾಣಿಸುತ್ತಿತ್ತು. ವೆಂಕಟನಾಥನು, ನಾರಾಯಣ, ಏನಪ್ಪ ಇಷ್ಟೊಂದು ಭೀಕರ ಮಳೆ, ನಾನು ಮನೆಯನ್ನು ಸೇರಲು ಕಷ್ಟವಾಗುತ್ತಿದೆ ಎಂಬುದಾಗಿ ದೇವರನ್ನು ಕೇಳಿಕೊಳ್ಳುತ್ತಾನೆ. ಏ ನಂದಿ, ಏ ಭೃಂಗಿ, ನಿಧಾನವಾಗಿ ಹೋಗಿ, ಹೇಗಾದರೂ ಮಾಡಿ ನಮ್ಮ ಊರನ್ನು ಸೇರಿಕೊಳ್ಳೋಣ ಎಂಬುದಾಗಿ ಹೇಳುತ್ತಾನೆ. ಅಯ್ಯೋ ರಾಮ, ನಾನು ಸಂತೆಯಲ್ಲಿ ಆ ಸಾಹುಕಾರನ ಜೊತೆ ಮಾತನಾಡುತ್ತಾ ಕುಳಿತಿದ್ದೇ ತಪ್ಪಾಯಿತು. ಸಮಯ ಕಳೆದಿದ್ದೇ ಗೊತ್ತಾಗಲಿಲ್ಲ. ಇಲ್ಲದಿದ್ದರೆ ನಾನು ಬೇಗನೆ ಹೊರಟು ಇಷ್ಟರಲ್ಲಿ ಊರನ್ನು ಸೇರಬಹುದಿತ್ತು ಎಂಬುದಾಗಿ ಅಂದುಕೊಳ್ಳುತ್ತಾನೆ. ಇತ್ತ ಮಳೆಯ ಹನಿಗಳು ಸೂಜಿಯಂತೆ ಚುಚ್ಚುತ್ತಿದ್ದವು. ಅಯ್ಯೋ, ಎಂಥ ದೆವ್ವ ಮಳೆಯಪ್ಪ ಇದು ಎಂಬುದಾಗಿ ಅಂದುಕೊಳ್ಳುತ್ತಾನೆ. ಆದರೆ ಅಲ್ಲಿನ ಕಾಡಿನಲ್ಲಿ ಸ್ಮಶಾನ ಮೌನ ಆವರಿಸಿತ್ತು. ಮಳೆಯ ಸದ್ದಿನ ಜೊತೆಗೆ ಯಾರೋ ಅಕ್ಕಪಕ್ಕ ಓಡಾಡಿದಂತೆ ಅನಿಸುತ್ತಿತ್ತು.
ಆಗ ವೆಂಕಟನಾಥನು, ಅಯ್ಯೋ ರಾಮ, ಯಾವ ದಾರಿ ಹಿಡಿದೇನೆ ನಾನು, ಏನು ಇಷ್ಟು ಹೊತ್ತಾದರೂ ಊರು ಸಿಗಲಿಲ್ಲ ಎಂಬುದಾಗಿ ಅಂದುಕೊಳ್ಳುತ್ತಾನೆ. ಹಾಗೆ ಭಯಭೀತನಾಗಿ ನಡುಗಲು ಪ್ರಾರಂಭಿಸುತ್ತಾನೆ. ದೂರದಲ್ಲಿ ಎಲ್ಲೋ ನರಿ ತೋಳಗಳು ಈಳಿಡುವ ಸದ್ದು ಕೇಳುತ್ತಿರುತ್ತದೆ, ಊ ಊ ಎಂದು. ಆಗ ಮೊದಲೇ ಭಯಭೀತನಾಗಿದ್ದ ವೆಂಕಟನಾಥನಿಗೆ ಊರಿನ ಹಿರಿಯರು ಹೇಳಿದ್ದ ದೆವ್ವದ ಕಥೆಗಳು ನೆನಪಾಗುತ್ತವೆ. ಅವನು ಅದೇ ದಾರಿಯಲ್ಲಿ ಸಾಗುತ್ತಿದ್ದ. ಅವನ ಎದೆಯಲ್ಲಿ ಡವ ಡವ ಹೆಚ್ಚಾಗಿತ್ತು. ಭಯದಿಂದ ಇನ್ನೂ ಅವನು ಬೆವರಲು ಪ್ರಾರಂಭಿಸಿದ. ವೆಂಕಟನಾಥ, ಓ ನಾರಾಯಣ, ಏನಪ್ಪ ಗೌಡರು ಈ ದಾರಿಯಲ್ಲಿ ದೆವ್ವಗಳು ಇವೆ ಎಂದು ಕತೆ ಹೇಳಿದ್ದರು, ನಾನು ಅದೇ ದಾರಿಗೆ ಬಂದು ಬಿಟ್ಟೇನೆ ಅಂದುಕೊಳ್ಳುತ್ತಾನೆ. ನಾರಾಯಣ, ನೀನೇ ನನ್ನ ಕಾಪಾಡಪ್ಪ ಎಂದುಕೊಳ್ಳುತ್ತಾ ಭಯದಿಂದಲೇ ನಡುಗುತ್ತಾ ಮುನ್ನಡೆಯುತ್ತಿರುತ್ತಾನೆ. ಅಂತಹ ದಟ್ಟ ಅರಣ್ಯದಲ್ಲೂ ರಾತ್ರಿಯ ವೇಳೆ ಇಷ್ಟು ಜೋರಾಗಿ ಮಳೆ ಬೀಳುವ ಸದ್ದಿನಲ್ಲಿ ಒಂದು ದೇವಾಲಯ ಗಂಟೆಯ ಸದ್ದು ಕೇಳುತ್ತದೆ. ಆಗ ಅವನಿಗೆ ಸ್ವಲ್ಪ ಆಶ್ಚರ್ಯವಾಗುತ್ತದೆ. ವಿಚಿತ್ರವಾದರೂ ಇದು ನಿಜವಾಗಿಯೂ ದೇವಾಲಯದ ಗಂಟೆಯ ಸದ್ದೇ ಆಗಿತ್ತು. ಅಷ್ಟೊಂದು ಜೋರು ಮಳೆ ಬಿರುಗಾಳಿ ಸಹಿತ ಬೀಳುತ್ತಿದ್ದರೂ ಇಷ್ಟು ಸ್ಪಷ್ಟವಾಗಿ ಗಂಟೆಯ ಸದ್ದು ಹೇಗೆ ಕೇಳುತ್ತದೆ? ವೆಂಕಟನಾಥನು ಇದು ಖಂಡಿತವಾಗಿಯೂ ದೇವಾಲಯದ ಗಂಟೆಯ ಸದ್ದೇ ಎಂದು ಹೇಳಿಕೊಳ್ಳುತ್ತಾನೆ. ದೇವಾಲಯದ ಗಂಟೆ ಸದ್ದು ಬರುತ್ತಿದೆ ಎಂದರೆ ಯಾರೋ ಮನುಷ್ಯರು ಇರಲೇಬೇಕು. ಅಬ್ಬಾ, ಯಾರೋ ಮನುಷ್ಯರು ಸಿಕ್ಕಿದರೆ ನಾನು ಸ್ವಲ್ಪ ಧೈರ್ಯದಿಂದ ಉಸಿರಾಡಬಹುದು ಎಂದುಕೊಂಡು ವೆಂಕಟನಾಥನು ತನ್ನ ಎತ್ತಿನ ಬಂಡಿಯನ್ನು ಗಂಟೆಯ ಸದ್ದು ಬಂದ ದೇವಾಲಯದ ಕಡೆಗೆ ತಿರುಗಿಸುತ್ತಾನೆ. ಸ್ವಲ್ಪ ದೂರ ಸಾಗಿದ ಕೂಡಲೇ ಅವನಿಗೆ ಒಂದು ಹಳೆಯ ಕಲ್ಲಿನ ದೇವಾಲಯ ಕಾಣಿಸುತ್ತದೆ. ಅದು ತುಂಬ ಹಳೆಯದಾಗಿದ್ದು ಅಲ್ಲಲ್ಲಿ ಕಲ್ಲುಗಳು ಬಿದ್ದು ಹೋಗಿದ್ದವು. ಆದರೆ ಆಶ್ಚರ್ಯವೆಂದರೆ ಅದರ ಬಾಗಿಲಿನಿಂದ ಒಂದು ಪ್ರಖರವಾದ ದೀಪ ಬೆಳಗುತ್ತಿದ್ದುದು ಕಾಣಿಸುತ್ತದೆ. ಆಗ ವೆಂಕಟನಾಥನು ತನ್ನ ಎತ್ತಿನ ಬಂಡಿಯನ್ನು ಅಲ್ಲಿಯೇ ನಿಲ್ಲಿಸಿ ಓಡಿ ಹೋಗಿ ದೇವಾಲಯವನ್ನು ಸೇರಿಕೊಳ್ಳುತ್ತಾನೆ. ಆ ದೇವಾಲಯವು ಹೊರಗಿನಿಂದ ಪಾಳು ಬಿದ್ದ ರೀತಿ ಕಂಡರೂ ಒಳಗಡೆ ತುಂಬ ಅಚ್ಚುಕಟ್ಟಾಗಿ ಇತ್ತು ಹಾಗೂ ಅತ್ಯಂತ ಸ್ವಚ್ಛವಾಗಿ ಕೂಡ ಇದ್ದು ಶಿವಲಿಂಗಕ್ಕೆ ಆಗ ತಾನೇ ಯಾರೋ ಪೂಜೆ ಮಾಡಿದ್ದಂತಿತ್ತು. ಊದುಬತ್ತಿ, ಕರ್ಪೂರದ ಹೊಗೆಗಳು ಹಾಗೂ ಸಾಂಬ್ರಾಣಿಯ ಹೊಗೆಯೂ ಬರುತ್ತಿತ್ತು. ಶ್ರೀಗಂಧವನ್ನು ನೈವೇದ್ಯ ಮಾಡಿದ್ದ ವಾಸನೆ ಹಾಗೂ ಹಣ್ಣು ಹಂಪಲಿನ ವಾಸನೆ ಬರುತ್ತಿತ್ತು. ಇದನ್ನೆಲ್ಲ ನೋಡಿದ ವೆಂಕಟನಾಥನು ಯಾರೋ ಇದ್ದಾರೆ ಎಂದುಕೊಂಡು, ಸ್ವಾಮಿ ಸ್ವಾಮಿ, ಯಾರಾದರೂ ಇದ್ದೀರಾ ಎಂಬುದಾಗಿ ಕರೆಯುತ್ತಾನೆ. ನಾನು ವೆಂಕಟನಾಥನೆಂದು, ನನ್ನದು ಪಕ್ಕದ ನಾರಾಯಣಪುರ. ನಾನು ಸಂತೆಗೆಂದು ಶಂಕರಪುರಕ್ಕೆ ಹೋಗಿದ್ದೆ, ತಡವಾಯಿತು. ಹೊರಗಡೆ ರಣ ಮಳೆ ಬರುತ್ತಿದ್ದೆ. ನನ್ನ ಎತ್ತುಗಳು ಮುಂದೆ ಹೆಜ್ಜೆ ಇಡಲು ಸಹ ಆಗುತ್ತಿಲ್ಲ. ಆದ್ದರಿಂದ ನನಗೆ ದಯಮಾಡಿ ಇಂದು ರಾತ್ರಿ ಇಲ್ಲಿ ಉಳಿದುಕೊಳ್ಳಲು ಅವಕಾಶ ಮಾಡಿಕೊಡಿ ಎಂಬುದಾಗಿ ಕೇಳಿಕೊಳ್ಳುತ್ತಾನೆ. ಅವನ ಧ್ವನಿಯು ದೇವಾಲಯದ ಗೋಡೆಗಳಿಗೆ ಅಪ್ಪಳಿಸಿ ಬರುತ್ತವೆ. ಆಗ ಅವನು ಸ್ವಲ್ಪ ತಡವಾದರೂ ಅಲ್ಲಿ ಯಾರೂ ಸಹ ಕಾಣಿಸುವುದಿಲ್ಲ. ಸ್ವಲ್ಪ ಸಮಯದ ನಂತರ ಗರ್ಭಗುಡಿಯ ಪಕ್ಕದಲ್ಲಿರುವ ಒಂದು ಕೋಣೆಯಿಂದ ಒಬ್ಬ ಉದ್ದನೆಯ ಬಿಳಿಯ ಗಡ್ಡ ಬಿಟ್ಟ ಸನ್ಯಾಸಿಯು ಕಾವಿದಾರಿಯಾಗಿ ಬಂದು ನಿಲ್ಲುತ್ತಾನೆ. ಅವರು ಕೊರಳಿನ ತುಂಬೆಲ್ಲ ರುದ್ರಾಕ್ಷಿ ಮಾಲೆಗಳನ್ನು ಧರಿಸಿದ್ದರು. ಹಾಗೆ ಅವರ ಮುಖದಲ್ಲಿ ತೇಜಸ್ಸು ಇದ್ದರೂ ಕಣ್ಣುಗಳಲ್ಲಿ ಸ್ವಲ್ಪ ಭಯ ಕಾಡುತ್ತಿತ್ತು. ಅವರು ಬಂದವರೇ, ಯಾರಪ್ಪ ನೀನು, ಇಲ್ಲಿ ಯಾಕೆ ಬಂದೆ, ಇಂಥ ಪ್ರಳಯ ಮಳೆಯಲ್ಲಿ ಇಲ್ಲೇಕೆ ಓಡಾಡುತ್ತಿರುವೆ ಎಂಬುದಾಗಿ ಪ್ರಶ್ನಿಸುತ್ತಾರೆ. ಆಗ ವೆಂಕಟನಾಥನು, ನಮಸ್ಕಾರ ಸ್ವಾಮಿ, ನಾನು ಪಕ್ಕದ ನಾರಾಯಣಪುರದವನು, ಸಂತೆಗೆ ಹೋಗಿದ್ದೆ ಶಂಕರಪುರಕ್ಕೆ, ಈಗ ರಾತ್ರಿಯಾಗಿದೆ, ಜೋರು ರಭಸವಾಗಿ ಮಳೆ ಬರುತ್ತಿದೆ, ಆದ್ದರಿಂದ ಮುಂದಕ್ಕೆ ಹೋಗಲು ದಾರಿ ಕಾಣಿಸುತ್ತಿಲ್ಲ. ಆಗ ನನಗೆ ಈ ದೇವಾಲಯದ ಗಂಟೆಯ ಸದ್ದು ಕೇಳಿಸಿತು. ಈ ಗಂಟೆಯ ಸದ್ದು ಕೇಳಿದ್ದಕ್ಕಾಗಿ ನಾನು ಇಲ್ಲಿ ನನ್ನ ಪ್ರಾಣವನ್ನು ಉಳಿಸಿಕೊಳ್ಳಲು ಬಂದಿರುವೆ ಎಂಬುದಾಗಿ ಹೇಳುತ್ತಾನೆ. ಆಗ ಸಾಧುಗಳು ವೆಂಕಟನಾಥನನ್ನು ದುರುಗುಟ್ಟಿ ನೋಡುತ್ತಾರೆ. ಅವನನ್ನೇ ದಿಟ್ಟಿಸಿ ನೋಡಿದಾಗ ಹೇಳುತ್ತಾರೆ, ಅವರು ನೋಡಿದ ಹೊಡೆತಕ್ಕೆ ವೆಂಕಟನಾಥನಿಗೆ ತುಂಬ ಭಯ ಪ್ರಾರಂಭವಾಗುತ್ತದೆ. ಸಾಧುಗಳು ಹೇಳುತ್ತಾರೆ, ನೋಡಪ್ಪ, ಇಲ್ಲಿ ಆಗುವ ಪ್ರತಿಯೊಂದು ಸದ್ದಿಗೂ ಒಂದೊಂದು ಅರ್ಥವಿರುತ್ತದೆ. ಮೌನವು ಮಾತನಾಡುತ್ತದೆ. ಓ, ಬೆಳಗ್ಗೆ ವೇಳೆ ಮಾತ್ರ ದೇವಾಲಯ, ಸಂಜೆಯಾಗುತ್ತಲೇ ಇದರ ರೂಪವೇ ಬದಲಾಗುತ್ತದೆ ಎಂದಾಗ ವೆಂಕಟನಾಥನು ಭಯದಿಂದ ನಡುಗುತ್ತಾ, ಸ್ವಾಮಿ ಸ್ವಾಮಿ, ನಾನು ಇಲ್ಲಿ ಬಂದು ತಪ್ಪು ಮಾಡಿದ್ದೇನೆ ಎಂಬುದಾಗಿ ಕೇಳುತ್ತಾನೆ. ಆಗ ಗುರುಗಳು ಮತ್ತೆ, ಸರಿ ಆಯಿತು, ಬಂದಿದ್ದು ಒಳ್ಳೆಯದೇ ಆಯಿತು, ಆದರೆ ಯಾವುದೇ ಕಾರಣಕ್ಕೂ ಇಂದು ಇಲ್ಲಿಂದ ಆಚೆ ಹೋಗಲು ಸಾಧ್ಯವಿಲ್ಲ. ಇಂದು ರಾತ್ರಿ ಇಲ್ಲಿಯೇ ಮಲಗಿದ್ದು ಮುಂಜಾನೆ ಹೋಗುವೆಯಂತೆ, ಹೊರಗಡೆ ರುದ್ರ ತಾಂಡವ ಪ್ರಾರಂಭವಾಗಿದೆ ಎಂಬುದಾಗಿ ಹೇಳುತ್ತಾರೆ. ಹಾಗೂ ನನ್ನ ಮಾತನ್ನು ಗಮನವಿಟ್ಟು ಕೇಳಿಸಿಕೋ, ಮಧ್ಯರಾತ್ರಿಯ ನಂತರ ಹೊರಗಡೆಯಿಂದ ಏನೇ ಸದ್ದು ಕೇಳಿಸಲಿ, ನಿನ್ನನ್ನು ಕರೆಯಲಿ, ನಿನ್ನ ಹೆಸರಿಟ್ಟು ಕರೆಯಲಿ, ಹಾಗೂ ನಿನಗೆ ಚೆನ್ನಾಗಿ ಗೊತ್ತಿರುವ ಧ್ವನಿಯೇ ಬಂದು ಕರೆಯಲಿ, ನಿನ್ನು ಯಾರನ್ನು ಅತಿಯಾಗಿ ಇಷ್ಟಪಡುತ್ತೀಯೋ ಅವರೇ ಬಂದು ಕರೆಯಲಿ, ಯಾವುದೇ ಕಾರಣಕ್ಕೂ ಹೊರಗಡೆ ಒಂದು ಹೆಜ್ಜೆಯನ್ನು ಇಡಬಾರದು, ಈ ದೇವಾಲಯದ ಹೊಸ್ತಿಲನ್ನು ದಾಟಬಾರದು ಎಂಬುದಾಗಿ ಕಟ್ಟುನಿಟ್ಟಾಗಿ ಹೇಳುತ್ತಾರೆ ಗುರುಗಳು. ನಿನಗೆ ನೆನಪಿರಲಿ, ಕತ್ತಲೆಯಲ್ಲಿ ಕೇಳಿಸುವ ಎಲ್ಲ ಧ್ವನಿಗಳು ಮನುಷ್ಯರದ್ದೇ ಆಗಿರಲ್ಲ ಎಂಬುದಾಗಿ ಎಚ್ಚರಿಸುತ್ತಾರೆ. ಆಗ ನಾರಾಯಣನು, ಸರಿ ಸ್ವಾಮಿ, ನೀವು ಹೇಳಿದಂತೆ ಮಾಡುತ್ತೇನೆ ಎಂಬುದಾಗಿ ಹೇಳುತ್ತಾನೆ. ಹಾಗೆ ನನ್ನಾಣೆಗೂ ನಾನು ಈ ದೇವಾಲಯದ ಬಿಟ್ಟು ಕದಲುವುದಿಲ್ಲ ಮಹಾಸ್ವಾಮಿ ಎಂಬುದಾಗಿ ಹೇಳುತ್ತಾನೆ. ಆಗ ಗುರುಗಳು ಹೋಗಿ ಸ್ವಲ್ಪ ಹಣ್ಣುಗಳನ್ನು ತಂದು ವೆಂಕಟನಾಥನಿಗೆ ತಿನ್ನಲು ಕೊಡುತ್ತಾರೆ. ತಗೋ ಮಗು, ಈ ಹಣ್ಣುಗಳನ್ನು ತಿಂದು ಮಲಗು, ಹೊಟ್ಟೆ ಖಾಲಿ ಇದ್ದರೆ ನಿದ್ದೆ ಹತ್ತುವುದಿಲ್ಲ. ನೀನು ಶಿವನ ಸನ್ನಿಧಿಯಲ್ಲಿ ಇದ್ದೀಯಾ, ಚಿಂತೆ ಬಿಟ್ಟು ನೆಮ್ಮದಿಯಾಗಿ ನಿದ್ದೆ ಮಾಡು ಎಂಬುದಾಗಿ ಹೇಳಿ ಹೊರಟು ಹೋಗುತ್ತಾರೆ. ಇತ್ತ ವೆಂಕಟನಾಥನು ಗುರುಗಳು ಕೊಟ್ಟ ಹಣ್ಣುಗಳನ್ನು ತಿಂದು ಹಾಗೆ ಅವರು ಕೊಟ್ಟ ಒಂದು ಅರುಕಲು ಚಾಪೆಯನ್ನು ಹಾಸಿಕೊಂಡು ಮಲಗಲು ಹೋಗುತ್ತಾನೆ. ವೆಂಕಟನಾಥನು ಗುರುಗಳು ಯಾವುದೋ ಕಾಡು ಪ್ರಾಣಿಗಳ ಬಗ್ಗೆ ಹೇಳಿರಬಹುದು ಎಂದು ಚಿಂತಿಸುತ್ತಾ ಅವರು ಕೊಟ್ಟ ಚಾಪೆಯ ಮೇಲೆ ಹಾಗೆ ಮಲಗುತ್ತಾನೆ. ಮೊದಲೇ ದಣಿದಿದ್ದ ವೆಂಕಟನಾಥನಿಗೆ ಕಣ್ಣು ತುಂಬ ನಿದ್ದೆ ಹತ್ತುತ್ತದೆ. ಆಗ ಮಧ್ಯರಾತ್ರಿಯ ಸಮಯವಾಗಿರಬಹುದು. ಮಳೆ ಇನ್ನೂ ಜೋರಾಗಿತ್ತು. ಮಳೆಯ ಸದ್ದು ದೇವಾಲಯದ ಕಂಬಗಳಿಗೆ ಬಡಿದು ರುಯ್ ರುಯ್ ಶ್ ಎಂದು ಶಬ್ದ ಮಾಡುತ್ತಿತ್ತು. ವೆಂಕಟನಾಥನು ನಿದ್ದೆಗೆ ಜಾರಿದ್ದ. ಮಧ್ಯರಾತ್ರಿ ಸಮೀಪಿಸಿತ್ತು. ಆಗ ಹೊರಗಡೆಯಿಂದ ಯಾರೋ ಒಬ್ಬ ಹೆಂಗಸು ಮೆಲ್ಲಗೆ ಕರೆದಂತೆ ಕೇಳಿಸಿತು. ಮೊದಲಿಗೆ ಮೆಲ್ಲ ಮೆಲ್ಲನೆ ಕೇಳಿಸುತ್ತ ಧ್ವನಿ ಸಮಯ ಕಳೆದಂತೆ ಜೋರಾಗುತ್ತದೆ. ವೆಂಕಟನಾಥ, ವೆಂಕಟನಾಥ, ಬಾಗಿಲು ತೆಗೆಯಪ್ಪ ಕರೆದಾಗೆ ಕೇಳಿಸುತ್ತದೆ. ನಿದ್ದೆಯಲ್ಲಿದ್ದ ವೆಂಕಟನಾಥ ಮೆಲ್ಲಗೆ ಎದ್ದು ಕೂರುತ್ತಾನೆ. ಅಷ್ಟಲ್ಲದೆ ಭಯದಿಂದ ನಡುಗಲು ಪ್ರಾರಂಭಿಸುತ್ತಾನೆ. ಆಶ್ಚರ್ಯವೆಂದರೆ ಆ ಧ್ವನಿ ಅವನಿಗೆ ಪರಿಚಯವಿದ್ದ ಧ್ವನಿಯಾಗಿತ್ತು. ಆಗ ವೆಂಕಟನಾಥನ ತಾಯಿಯ ಧ್ವನಿಯಲ್ಲಿ ಮಾತನಾಡುತ್ತದೆ. ವೆಂಕಟನಾಥ, ವೆಂಕಟನಾಥ, ನಾನು ಕಣೋ ನಿನ್ನ ತಾಯಿ. ನೀನು ಇನ್ನೂ ಮನೆಗೆ ಬಂದಿಲ್ಲವಲ್ಲ, ಅದಕ್ಕಾಗಿ ನಿನ್ನ ಹುಡುಕಿಕೊಂಡು ಬಂದಿರುವೆ ಮಗ. ಮಳೆಯಲ್ಲಿ ನೆನೆಯುತ್ತಿರುವೆ ಕಣೋ, ತುಂಬ ಚಳಿಯಾಗುತ್ತಿದೆ, ಬಾಗಿಲು ತೆಗಿ ನನ್ನ ಕಂದನೇ ಎಂಬುದಾಗಿ ಕೂಗುತ್ತದೆ. ಮೊದಲೇ ಭಯದಿಂದ ಬೆಚ್ಚಿ ಬಿದ್ದಿದ್ದ ವೆಂಕಟನಾಥ ತನ್ನ ತಾಯಿ ಊರಿನ ಮನೆಯಲ್ಲಿದ್ದಾಳೆ, ಇಷ್ಟು ಸಮಯದಲ್ಲಿ ಇಲ್ಲಿಗೆ ಹೇಗೆ ಬರುತ್ತಾಳೆ ಎಂದು ಪ್ರಶ್ನಿಸಿಕೊಳ್ಳುತ್ತಾನೆ. ಆಗ ಮತ್ತೆ ಅದೇ ಧ್ವನಿ, ವೆಂಕಟನಾಥ, ವೆಂಕಟನಾಥ, ಬೇಗ ತೆಗಿಯಪ್ಪ, ತುಂಬ ಚಳಿಯಾಗುತ್ತಿದೆ. ಅಯ್ಯೋ ವೆಂಕಟನಾಥ, ಮಳೆಯಲ್ಲಿ ನೆನೆದಿರ್ಬೇಕಣೋ, ಎಲ್ಲ ಕಾಲುಗಳು ಕೈಗಳು ನೋಯುತ್ತಿವೆ ಮಗುವೇ. ಹೀಗೆ ನೋವಿನಿಂದ ನರಳುತ್ತಿರುವ ನಿನ್ನ ತಾಯಿಯನ್ನು ಬಾಗಿಲಲ್ಲೇ ನಿಲ್ಲಿಸಿ ಮಾತನಾಡುತ್ತೀಯಾ? ಬೇಗ ಬಾಗಿಲು ತೆಗಿ ನನ್ನ ಕಂದನೇ, ಹೊರಗಡೆ ಬಾರು ವೆಂಕಟನಾಥ ಎಂಬುದಾಗಿ ಹೇಳುತ್ತದೆ. ಆ ಧ್ವನಿಯನ್ನು ಕೇಳಿದ ವೆಂಕಟನಾಥನಿಗೆ ಅವನಿಗೆ ಇದ್ದ ಅನುಮಾನವು ದೂರವಾಗುತ್ತದೆ. ಇದು ಖಂಡಿತ ನನ್ನ ತಾಯಿಯ ಧ್ವನಿಯೇ ಎಂದುಕೊಂಡು ಅದು ಅವಳ ಪ್ರೀತಿಯೇ ಇದು ಎಂಬುದಾಗಿ ಭಾವಿಸುತ್ತಾನೆ. ತನ್ನ ತಾಯಿಯೇ ಧ್ವನಿಯೇ ಇದು, ತನ್ನ ತಾಯಿಯೇ ಬಂದಿರಬಹುದು ಎಂದುಕೊಳ್ಳುತ್ತಾನೆ. ಅವನು ಆ ದೆವ್ವ ಮಳೆಯಲ್ಲಿ ನೆನೆದು ಬಾಗಿಲು ನಿಂತು ನಡುಗುತ್ತಿದ್ದಾಳೆ, ಕಾಲು ನೋವಿನಿಂದ ಬಳಲುತ್ತಿದ್ದಾಳೆ ಅಂದುಕೊಂಡು ನನ್ನ ಹೆತ್ತ ತಾಯಿಯನ್ನು ನಾನು ಹೊರಗಡೆ ನಿಲ್ಲಿಸಿ ಮಾತನಾಡಿಸುವುದೇ ಬೇಡ ಎಂದು ಅವನ ಮನಸ್ಸು ಕರಗುತ್ತದೆ. ಆಗ ವೆಂಕಟನಾಥನು, ಅಮ್ಮ ನೀನು ಬಂದಿದ್ದೀಯ ಸರಿ, ಒಂದು ನಿಮಿಷ ಬಂದೆ ಎಂದುಕೊಂಡು ವೆಂಕಟನಾಥನು ಇನ್ನೇನು ಬಾಗಿಲು ತೆರೆದು ತನ್ನ ಕಾಲನ್ನು ಹೊರಗಿಡಬೇಕು, ಅಷ್ಟರಲ್ಲಿ ಅವನ ಹಿಂದಿನಿಂದ ಯಾರೋ ಹಿಡಿದು ಎಳೆದಂಗಾಗುತ್ತದೆ. ತಿರುಗಿ ನೋಡಿದರೆ ಅದು ಸಾಧುಗಳು ಆಗಿರುತ್ತಾರೆ. ಅವರ ಕಣ್ಣುಗಳಲ್ಲಿ ಕೆಂಡದಂಥ ಕೋಪವಿರುತ್ತದೆ. ನಾನು ಹೇಳಿದ ಮಾತುಗಳನ್ನು ಮೀರಿ ಬಾಗಿಲು ತೆರೆಯಲು ಹೊರಟಿದ್ದನಲ್ಲ, ಅದಕ್ಕಾಗಿ ಅವನಿಗೆ ಕಡು ಕೋಪ ಬಂದಿರುತ್ತದೆ. ಸಾಧುಗಳು, ಏ ಮೂರ್ಖನೇ, ನಾನು ಹೇಳಿದ ಮಾತುಗಳು ನೆನಪಿಲ್ಲವೇ? ಹಾಗೆ ನಿಂತಿರುವುದು ನಿನ್ನ ತಾಯಿಯಲ್ಲ ಎಂಬುದಾಗಿ ಹೇಳುತ್ತಾರೆ. ಆಗ ವೆಂಕಟನಾಥನು, ಸ್ವಾಮಿ ನನ್ನ ಕೈ ಬಿಡಿ, ನನ್ನ ತಾಯಿ ಹೊರಗಡೆ ಮಳೆಯಲ್ಲಿ ನೆನೆಯುತ್ತಿದ್ದಾಳೆ ಎಂಬುದಾಗಿ ಹೇಳುತ್ತಾನೆ. ಆಗ ಸಾಧುಗಳು ಹೇಳುತ್ತಾರೆ, ಮೂರ್ಖ, ಅದು ನಿನ್ನ ತಾಯಿಯಲ್ಲ ಕಣೋ, ನಿನ್ನ ತಾಯಿಯಲ್ಲ, ಅದು ಪಿಶಾಚಿ. ಅದು ನಿನ್ನ ಮನಸ್ಸನ್ನು ಓದುವ ಶಕ್ತಿಯನ್ನು ಹೊಂದಿದೆ. ನಿನಗೆ ಯಾರ ಮೇಲೆ ಅತಿಯಾದ ಪ್ರೀತಿ ಇದೆ ಅವರ ಧ್ವನಿಯಲ್ಲೇ ಅನುಕರಣೆ ಮಾಡಿ ಕರೆಯುತ್ತದೆ. ನೀನು ಒಂದು ವೇಳೆ ಆಚೆ ಕಾಲಿಟ್ಟರೆ ನಿನ್ನನ್ನು ಮುಗಿಸಿಬಿಡುತ್ತದೆ ಎಂದು ಬೈದು ಅನ್ನುತ್ತಾರೆ. ಆಗ ವೆಂಕಟನಾಥನು, ಗುರುಗಳೇ ನೀವೆಂಥವರು? ನನ್ನ ತಾಯಿಯು ಹೊರಗಡೆ ನಿಂತು ಅಳುತ್ತಿದ್ದಾಳೆ, ನೋವಿನಿಂದ ನರಳುತ್ತಿದ್ದಾಳೆ, ಅವಳನ್ನು ಸೇರಲು ಬಿಡದೆ ನನ್ನನ್ನು ಎಳೆದುಕೊಂಡು ಹೋಗುತ್ತೀರಾ ಎಂಬುತ್ತಾನೆ. ಹೇ ಮೂರ್ಖ, ನನ್ನ ಮಾತನ್ನು ಕೇಳು ಎಂದು ಅವನನ್ನು ಬಲವಂತದಿಂದ ಗುರುಗಳು ಎಳೆದುಕೊಂಡು ಹೋಗುತ್ತಾರೆ. ಇತ್ತ ಆ ಹೆಣ್ಣು ದನಿ ಮತ್ತೆ, ವೆಂಕಟನಾಥ ವೆಂಕಟನಾಥ, ನಾನು ಸತ್ತು ಹೋಗುತ್ತಿದ್ದೇನೆ ಕಂದ, ಬಾ ಕಂದ, ಬೇಗ ಬಾಗಿಲು ತೆಗೆದು ಹೊರಗಡೆ ಬಾ ನನ್ನ ಕಂದ, ನನ್ನನ್ನು ನೋಡು ಬಾ. ಆ ಸಾಧು ಮಾತುಗಳನ್ನು ಕೇಳಿ ನಿನ್ನ ತಾಯಿಯನ್ನು ಬಲಿ ಕೊಡುತ್ತೀಯ ಮಗು, ನೋಡು ನಿನ್ನ ತಾಯಿ ಕಷ್ಟದಲ್ಲಿದ್ದಾಳೆ, ಆ ಸಾಧು ಸರಿಯಿಲ್ಲ, ತಾಯಿ ಮಗನನ್ನು ಸೇರಲು ಬಿಡುತ್ತಿಲ್ಲ, ಅವನ ಮಾತನ್ನು ಕೇಳಬೇಡ, ಬಾ ಕಂದ, ಬಾ ಹೊರಗಡೆ ಬಾ, ತಾಯಿ ನಿನ್ನ ಆಲಿಂಗಕ್ಕಾಗಿ ಕಾಯುತ್ತಿದ್ದೇಳೆ ಕಂದನೆ, ಬೇಗ ಬಾ, ಆ ಮುದುಕನ ಮಾತನ್ನು ಕೇಳಬೇಡ ಮಗುವೆ ಎಂಬುದಾಗಿ ಹೇಳುತ್ತದೆ. ಆಗ ಮತ್ತೆ ಗುರುಗಳು, ಹೇಯ್, ಆ ಮಾತನ್ನು ಕೇಳಿ ಒಂದು ಹೆಜ್ಜೆ ಹೊರಗಿಟ್ಟರೂ ನೀನು ಸಾಯುತ್ತೀಯ ಎಂದು ಅವನು ಕೈ ಹಿಡಿದು ಎಳೆದುಕೊಂಡು ಹೋಗಿ ಶಿವಲಿಂಗದ ಮುಂದೆ ಕೂರಿಸುತ್ತಾರೆ. ವೆಂಕಟನಾಥನು ಎಷ್ಟೇ ಗೋಗರಿದರೂ ಅವನ ಕೈಯನ್ನು ಮಾತ್ರ ಬಿಡುವುದಿಲ್ಲ. ಅವನನ್ನು ಶಿವಲಿಂಗದ ಮೇಲೆ ಕೂರಿಸಿ ಶಿವ ಸ್ತೋತ್ರಗಳನ್ನು ಹೇಳಲು ಪ್ರಾರಂಭಿಸುತ್ತಾರೆ. ಅವನಿಗೂ ಶಿವ ಸ್ತೋತ್ರಗಳನ್ನು ಹೇಳುವಂತೆ ಹೇಳುತ್ತಾರೆ. ಗುರುಗಳು ಓಂ ನಮಃ ಶಿವಾಯ, ಓಂ ನಮಃ ಇವನು ಸಹ ಶಿವನ ಸ್ಮರಣೆ ಮಾಡಲು ಪ್ರಾರಂಭಿಸುತ್ತಾನೆ.
ಕೊಟ್ಟರೆ
ಸಾಧು ಹೇಳಿಕೊಟ್ಟ ಶಿವನ ಮಂತ್ರಗಳನ್ನು ಅವನು ಹೇಳುತ್ತಾ ಹೋಗುತ್ತಾನೆ. ಇಬ್ಬರು ಸಹ ಶಿವ ಸ್ತೋತ್ರಗಳನ್ನು ಹೇಳುತ್ತಿದ್ದರೆ ಆ ಸ್ತೋತ್ರಗಳು ದೇವಾಲಯದ ಗೋಡೆಗಳಿಗೆ ಅಪ್ಪಳಿಸಿ ಹೊರಗಡೆ ಹೋಗುತ್ತಿದ್ದವು. ಇತ್ತ ಹೊರಗಡೆಯಿಂದ ಅಳುತ್ತಿದ್ದ ಹೆಣ್ಣಿನ ಧ್ವನಿ ವಿಚಿತ್ರವಾಗಿ ನಗಲು ಪ್ರಾರಂಭಿಸುತ್ತದೆ. ವಿಚಿತ್ರ ಸದ್ದು ಪ್ರಾರಂಭಿಸುತ್ತದೆ.
ಏ ಮುದುಕ, ನೀನು ಎಷ್ಟೇ ಪ್ರಯತ್ನ ಪಟ್ಟರೂ ನಾನು ಬಿಡುವುದಿಲ್ಲ. ಮತ್ತೆ ಮತ್ತೆ ಬರುತ್ತೇನೆ. ನಾನು ಬಲಿ ತೆಗೆದುಕೊಂಡೇ ಕೊಳ್ಳುತ್ತೇನೆ. ಇವತ್ತು ಇವನನ್ನು ಉಳಿಸಿರಬಹುದು. ಮತ್ತೆ ಬರುತ್ತೇನೆ ಮುದುಕ. ತೆಗೆದುಕೊಂಡೇ ಕೊಳ್ಳುತ್ತೇನೆ
ಅಂತ ದೇವಾಲಯದ ಸುತ್ತ ಸುತ್ತುತ್ತದೆ. ಆಗ ದೇವಾಲಯದ ಕಿಟಕಿ ಬಾಗಿಲುಗಳು ದಡ ದಡ ಸದ್ದು ಮಾಡುತ್ತವೆ. ತದೇ ಸದ್ದು ಜೋರಾಗುತ್ತದೆ.
ಸದ್ದು
ಇತ್ತ ಸಾಧುಗಳ ಮೈಯಿಂದ ಬೆವರು ಕಿತ್ತು ಹರಿಯುತ್ತಿರುತ್ತದೆ. ಅವರು ಭಯದಿಂದ ನಡುಗುತ್ತಿರುತ್ತಾರೆ. ಅತ್ತ ವೆಂಕಟನಾಥನು ಭಯದಿಂದ ಭಯಭೀತನಾಗಿ ಗಡಗಡ ನಡುಗುತ್ತಿರುತ್ತಾನೆ. ಆಚೆ ಮಳೆ ಇನ್ನೂ ಜೋರಾಗಿ ಸುರಿಯುತ್ತಿರುತ್ತದೆ. ಮಳೆಯ ಗಾಳಿಗೆ ಬಾಗಿಲುಗಳು ದಡ ದಡ ಸದ್ದನ್ನು ಮಾಡುತ್ತಿರ್ತವೆ. ಸ್ವಲ್ಪ ಹೊತ್ತಿನ ನಂತರ ಆ ವಿಚಿತ್ರ ಸದ್ದುಗಳು ಮೆಲ್ಲಗೆ ನಿಧಾನವಾಗಿ ನಿಂತು ಹೋಗುತ್ತವೆ. ಕೊನೆಗೆ ಬರೀ ಮಳೆಯ ಸದ್ದು ಮಾತ್ರ ಕೇಳಿಸುತ್ತದೆ. ಆಗ ಸಾಧುಗಳು ಅಬ್ಬಾ ಎಂದು ನಿಟ್ಟಿಸು, ಅಬ್ಬಾ ಸದ್ಯ ಆ ದುಷ್ಟ ಶಕ್ತಿಯು ಇಲ್ಲಿಂದ ಹೊರಟು ಹೋಯಿತು.
ಬಿಡುತ್ತಾರೆ,
ನಿನ್ನ ಅದೃಷ್ಟ ಚೆನ್ನಾಗಿತ್ತು, ನೀನು ಬದುಕುಳಿದೆ. ಇನ್ನ ನಿಶ್ಚಿಂತೆಯಿಂದ ಮಲಗು, ಬೆಳಗ್ಗೆ ಎದ್ದು ಹೋಗುವೆಯಂತೆ ಊರಿಗೆ. ನಾನು ಇಲ್ಲೇ ಪಕ್ಕದಲ್ಲೇ ಕುಳಿತು ನಿನ್ನನ್ನು ಕಾವಲು ಕಾಯುವೆ ಎಂಬುದಾಗಿ ಹೇಳುತ್ತಾರೆ. ಮೊದಲೇ ಭಯಭೀತನಾಗಿದ್ದ ವೆಂಕಟನಾಥನಿಗೆ ರಾತ್ರಿ ಪೂರ ನಿದ್ದೆತ್ತಲಿಲ್ಲ. ಆದರೆ ಬೆಳಗ್ಗೆ ಸೂರ್ಯನ ಕಿರಣಗಳು ದೇವಾಲಯದ ಲಿಂಗದ ಮೇಲೆ ಸ್ಪರ್ಶಿಸಿದಾಗ ಅವನಿಗೆ ಎಚ್ಚರವಾಗುತ್ತದೆ. ಎದ್ದು ಅವನು ದೇವಾಲಯದ ಆಚೆ ಬರುತ್ತಾನೆ. ಅಲ್ಲಿ ಸಾಧುಗಳು ನಿಂತಿರುತ್ತಾರೆ. ದೇವಾಲಯದ ಮುಂದೆ ವಿಚಿತ್ರವಾದ ಹೆಜ್ಜೆಯ ಗುರುತುಗಳು ಇರುತ್ತವೆ. ಅದನ್ನು ನೋಡಿದ ವೆಂಕಟನಾಥನು, ಸ್ವಾಮಿಗಳೇ ನೋಡಿ ಇಲ್ಲಿ ಈ ಗುರುತುಗಳು ಎಂಬುದಾಗಿ ತೋರಿಸುತ್ತಾನೆ. ಆ ಗುರುತುಗಳು ಮನುಷ್ಯನ ಹೆಜ್ಜೆಯ ಗುರುತುಗಳು ಆಗಿರಲಿಲ್ಲ. ಒಂದು ರೀತಿಯ ಪ್ರಾಣಿಯ ಹೆಜ್ಜೆ ಗುರುತೂ ಸಹ ಇರಲಿಲ್ಲ. ಉದ್ದನೆಯ ಉಗುರು ಮತ್ತು ಹಕ್ಕಿಗಳ ಹೆಜ್ಜೆಯ ಗುರುತಿನಂತೆ.
ಇದ್ದವು.
ಆಗ ಗುರುಗಳು ಹೇಳುತ್ತಾರೆ, ಅದು ಆ ದುಷ್ಟ ಶಕ್ತಿಯ ಹೆಜ್ಜೆ ಗುರುತುಗಳು. ನಿನ್ನನ್ನು ದೇವಾಲಯದಿಂದ ಆಚೆ ಕರೆಸಲು ದೇವಾಲಯದ ಸುತ್ತ ಓಡಾಡಿದ್ದು. ಒಂದು ವೇಳೆ ನೀನು ದೇವಾಲಯದಿಂದ ಆಚೆ ಬಂದಿದ್ದರೆ ಇಷ್ಟೊತ್ತಿಗೆ ನಿನ್ನ ಮೂಳೆಯು ಸಹ ಸಿಗುತ್ತಿರಲಿಲ್ಲ.
ಎಂಬುದಾಗಿ ಹೇಳುತ್ತಾರೆ. ಆಗ ಭಯಭೀತನಾದ ವೆಂಕಟನಾಥನು, ಸ್ವಾಮಿಗಳೇ, ಏನು ಇದು ಕತೆ, ಅಸಲಿಗೆ ಯಾರವಳು, ಏನು ಎಂದು ಕೇಳುತ್ತಾನೆ. ಇವಳು ಇಲ್ಲೇ ಕಾಡಿನಲ್ಲಿ ಸತ್ತು ಹೋದ ಒಂದು ಹೆಣ್ಣಿನ ಆತ್ಮ. ಅದು ಅವಳ ಗಂಡ ಸತ್ತು ಹೋದನೆಂದು ತಿಳಿದು ಹುಚ್ಚಿಯಾಗಿ ಕಾಡಿಗೆ ಬಂದು ಇಲ್ಲಿ ಪ್ರಾಣ ಬಿಟ್ಟಿದ್ದಳು. ಅವಳ ಆತ್ಮಕ್ಕೆ ಮುಕ್ತಿ ಸಿಕ್ಕಿಲ್ಲ. ಅವಳು ಕಾಡಿನಲ್ಲಿ ಓಡಾಡುವ ಜನರಿಗೆ ಅವರ ಯಾರ ಮೇಲೆ ಅವರಿಗೆ ಪ್ರೀತಿ ಇರುತ್ತದೋ ಅವರ ಧ್ವನಿಯಲ್ಲಿ ಅವರನ್ನು ಕರೆದು ಅವರನ್ನು ಮುಗಿಸುತ್ತಾಳೆ. ಎಷ್ಟೋ ಜನ ಈ ರಸ್ತೆಯಲ್ಲಿ ಓಡಾಡುವ ಯಾತ್ರಿಕರು ಅವಳ ಮಾಯಾವಿ ಬಲೆಗೆ ಬಿದ್ದು ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಶಿವನ ಕೃಪೆಯಿಂದ ನೀನು ಉಳಿದುಕೊಂಡೆ ಎಂಬುದಾಗಿ ಹೇಳುತ್ತಾರೆ. ಆಗ ವೆಂಕಟನಾಥನು, ಗುರುಗಳೇ, ನೀವೇ ನನ್ನ ದೇವರು, ನೀವೇ ನನ್ನನ್ನು ಕಾಪಾಡಿದ್ದು ಎಂಬುದಾಗಿ ಅವರಿಗೆ ಕೈ ಮುಗಿಯುತ್ತಾನೆ. ಒಂದು ಕ್ಷಣ ನೀವು ತಡವಾಗಿ ಬಂದಿದ್ದರೂ ನೆನೆಸಿಕೊಂಡರೆ ಭಯವಾಗುತ್ತದೆ. ನಾನು ಖಂಡಿತ ಬಾಗಿಲನ್ನು ತೆಗೆದು ಹೊಸ್ತಿಲನ್ನು ದಾಟುತ್ತಿದ್ದೆ. ಆದರೆ ಸರಿಯಾದ ಸಮಯದಲ್ಲಿ ನೀವು ನನ್ನ ಕೈ ಹಿಡಿದುಕೊಂಡಿರಿ. ನಾನು ಸದಾ ನಿಮಗೆ ಋಣಿಯಾಗಿರುತ್ತೇನೆ ಎಂದು ಹೇಳುತ್ತಾನೆ. ಆಗ ಗುರುಗಳು, ಸರಿಯಪ್ಪ, ಇನ್ನು ಮುಂದೆ ಈ ಕಾಡಿನಲ್ಲಿ ಎಂದೂ ಕತ್ತಲೆಯ ನಂತರ ಬರುವುದಕ್ಕೆ ಹೋಗಬೇಡ. ನಂಬಿಕೆ ಮತ್ತು ದೈವದ ಸ್ಮರಣೆ ನಿನ್ನನ್ನು ಕಾಪಾಡುತ್ತದೆ ಎಂಬುದಾಗಿ ಹೇಳುತ್ತಾರೆ. ಸರಿ ಎಂದು ವೆಂಕಟನಾಥನು ಶಿವನಿಗೆ ಕೈ ಮುಗಿದು ಗುರುಗಳ ಪಾದಗಳಿಗೆ ನಮಸ್ಕರಿಸಿ ಅಲ್ಲಿಂದ ತನ್ನ ಎತ್ತಿನ ಬಂಡಿ ಹತ್ತಿ ಊರಿನ ಕಡೆ ಹೊರಡುತ್ತಾನೆ. ವೆಂಕಟನಾಥನು ನಾರಾಯಣಪುರವನ್ನು ತಲುಪುತ್ತಾನೆ. ಮನೆಯ ಹತ್ತಿರ ಬಂದ ಕೂಡಲೇ ಅಂಗಳದಲ್ಲಿ ಅವನ ತಾಯಿ ಮತ್ತು ಅವನ ಮಗ, ಅಂದರೆ ತನ್ನ ತಾಯಿ ಮೊಮ್ಮಗನ ಜೊತೆ ಆಟವಾಡುತ್ತಿರುವುದನ್ನು ನೋಡಿ ಆಶ್ಚರ್ಯಚಕಿತನಾಗುತ್ತಾನೆ. ವೆಂಕಟನಾಥ ಆ ಮನಸ್ಸನ್ನು ತಾಳಲಾರದೆ ಓಡಿ ಹೋಗಿ ತನ್ನ ತಾಯಿಯ ಕಾಲಿಗೆ ಬಿದ್ದು ನಮಸ್ಕರಿಸುತ್ತಾನೆ. ಅಮ್ಮ ಎಂದು ಭಯಭೀತನಾಗಿರುತ್ತಾನೆ. ಅದನ್ನು ನೋಡಿದ ಅವರ ತಾಯಿಯು, ವೆಂಕಟನಾಥ, ಏನಾಯಿತು ಕಂದನೆ, ಇಷ್ಟೊಂದು ಭಯಭೀತನಾಗಿರುವೆ, ದಾರಿಯಲ್ಲಿ ಏನಾದರೂ ತೊಂದರೆ ಆಯಿತೆ ಮಗು ಎಂಬುದಾಗಿ ಕೇಳುತ್ತಾಳೆ. ಆಗ ವೆಂಕಟನಾಥನು ತನ್ನ ತಾಯಿಯ ಬಳಿ ರಾತ್ರಿ ನಡೆದ ಘಟನೆಯನ್ನೆಲ್ಲ ವಿವರವಾಗಿ ತಿಳಿಸುತ್ತಾನೆ. ಆಗ ಅವರಿಗೂ ಸಹ ಭಯ ಕಾಡಲು ಪ್ರಾರಂಭಿಸುತ್ತದೆ. ಅಷ್ಟೇ ಅಲ್ಲದೆ ಊರಿನವರೆಲ್ಲರಿಗೂ ಸಹ ಈ ವಿಷಯ ತಿಳಿಯುತ್ತದೆ. ಅಂದಿನಿಂದ ಊರಿನ ಜನರು ಯಾರು ಕೂಡ ಆ ಕಾಡಿನ ಹತ್ತಿರ ಸುಳಿಯುವ ಧೈರ್ಯವನ್ನೇ ಮಾಡಲಿಲ್ಲ. ಇಲ್ಲಿಗೆ ಎಲ್ಲ ಕಥೆಗಳು ಮುಗಿದಂತಿತ್ತು. ಆದರೆ ಒಂದು ದಿನ ವೆಂಕಟನಾಥನು ಮಲಗಿರುವಾಗ ಮಧ್ಯರಾತ್ರಿ ಮತ್ತದೇ ಸದ್ದು ಧ್ವನಿ ಕಿಟಕಿಯಿಂದ ಕರೆಯುತ್ತದೆ. ವೆಂಕಟನಾಥ, ವೆಂಕಟನಾಥ, ನಾನಪ್ಪ ನಿನ್ನ ತಾಯಿ, ಬಾಗಿಲು ತೆಗಿ ಎಂಬುದಾಗಿ ಕರೆಯುತ್ತದೆ.
ಕಂದ, ಕಾಲು ನೋಯುತ್ತಿರುವೆ ಕಂದ, ಬೇಗ ಬಾಗಿಲು ತೆಗೆ ನನ್ನ ಕಂದ, ನಿನ್ನನ್ನು ಅಪ್ಪಿ ಮುದ್ದಾಡಬೇಕು ನನ್ನ ಮಗುವೇ
ಎಂಬುದಾಗಿ ಧ್ವನಿ ಮತ್ತದೇ ಧ್ವನಿಯನ್ನು ಕೇಳಿದ ವೆಂಕಟನಾಥನು ಬೆಚ್ಚಿ ಬೆಂಡಾಗುತ್ತಾನೆ. ಬೆವರಲು ಪ್ರಾರಂಭಿಸುತ್ತಾನೆ. ಗಡ ಗಡ ನಡುಗಲು ಪ್ರಾರಂಭಿಸುತ್ತಾನೆ. ನಿದ್ದೆ ಬಾರದೆ ಎದ್ದು ಕೂರುತ್ತಾನೆ.
ಎಲ್ಲ ಕಥೆಯು ಮುಗಿದಂತಿತ್ತು. ಆದರೆ ಈ ಕತೆ ಮುಗಿದಿಲ್ಲ. ಇದು ಇನ್ನು ವೆಂಕಟನಾಥನ ಕತೆ ಆರಂಭ, ಇದು ಪ್ರಾರಂಭ ಮಾತ್ರ. ಮುಂದಿನ ಕಥೆಯನ್ನು ನೋಡಬೇಕೆಂದರೆ ದಯವಿಟ್ಟು ಚಾನಲ್ನ subscribe ಮಾಡಿಕೊಳ್ಳಿ ಅಂತ ಕೇಳುತ್ತಾ, ನನ್ನ ಕತೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಅಂತ ಕೇಳ್ತಾ ಇದ್ದೇನೆ. ಧನ್ಯವಾದಗಳು ಸ್ನೇಹಿತರೆ.